ಸೈಬರ್ಗೆ ವಂಚನೆ, ಪೊಲೀಸ್ ಠಾಣೆಗೆ ದೂರು ದಾಖಲು. ಹಳಿಯಾಳ ತಾಲೂಕಿನ ತೇರಗಾಂವ್ ಗ್ರಾಮದ ನಿವಾಸಿ ಪುಂಡ್ಲಿಕ್ ಜೈವಂತ್ ಮಿರಾಶಿ ಎಂಬುವರು ಸೈಬರ್ ವಂಚನೆಗೆ ಒಳಗಾಗಿ ನಲವತ್ತೊಂಬತ್ತು ಸಾವಿರ ಹಣ ಕಳೆದುಕೊಂಡ ಮೇರೆಗೆ ಠಾಣೆಗೆ ನೀಡಿದ ದೂರಿನ ಅನ್ವಯ ಮಾಹಿತಿಯನ್ನು ಬ್ಯಾಂಕಿಗೆ ಹೋಗಿ ವಿಚಾರಿಸಿದಾಗ ಮಧ್ಯಪ್ರದೇಶದಲ್ಲಿ ಹಣ ಹೋಗಿರುವುದಾಗಿ ತಿಳಿದು ಬಂದಿದ್ದು, ಅಲ್ಲಿನ ಬ್ಯಾಂಕ್ನೊಂದಿಗೆ ನಿರಂತರವಾಗಿ ಸಂಪರ್ಕಿಸಿ ವಂಚನೆ ಹೋದ ನಲವತ್ತು ಸಾವಿರ ಹಣವನ್ನು ಮರಳಿ ದೂರುದಾರರಿಗೆ ಕೊಡಿಸುವಲ್ಲಿ ಸಿಪಿಐ ಹಳಿಯಾಳ್ ಮತ್ತು ಅವರ ತಂಡ ಯಶಸ್ವಿಯಾಗಿರುತ್ತದೆ. ಈ ಕುರಿತು ದೂರುದಾರರು ಪೊಲೀಸ್ ಇಲಾಖೆಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿರುತ್ತಾರೆ.
ಹೆಸರು ಪುಂಡ್ಲಿಕ್ ಜಯವಂತ್ ಮಿರಾಶಿ.
ಪುಂಡ್ಲಿಕ್ ಯಾವರು? ಎಲ್ಲ ಯಾಕೆ ಬಂದಿರಿ ಇಲ್ಲಿ?
ಏನ್ ನಮ್ದು ದುಡ್ಡು
ಇಲ್ಲಿ ಏನಾಗಿತ್ತು?
ದುಡ್ಡು ಬ್ಯಾಂಕ್ನಾಗ ತೊಳಗೈತಿ.
ಹ್ಮ್
ಮೇಲೆ ಸಾಹೇಬ್ರ ಕಡೆ ಅಕೌಂಟ್ ತಗೊಂಡು ಬಂದ್ರಿ ನಾ.
ಯಾವತ್ತು ಬಂದಿದ್ರಿ?
ಈಗ ಬಂದು ಒಂದು ಹದಿನಾಲ್ಕು ಮೇಲೆ.
ಹ್ಮ್
ಆಮೇಲೆ ಸಾಹೇಬ್ರು ಬಂದು ಎರಡು ಮೂರು ಸಲ ಅವರೆಲ್ಲ ಬಂದು ಇದು ಮಾಡಿದ್ರು, ಮದದ್ ಮಾಡಿ ಚಲೋ ಮಾಡಿ ದುಡ್ಡು ಬಿಡಿಸ್ಕೊಡು.
ಹ್ಮ್ ಹಾ, ಎಷ್ಟು ಬಿಡಿಸ್ಕೊಟ್ರು?
ಈಗ ಸದ್ಯ ನಲವತ್ತು ಬಂದಾರ ಸರ್.
ನಲ್ವತ್ತು ಸಾವಿರ.
ಹಾ,
ಹಾ, ಯಾವ ಬ್ಯಾಂಕಿಗೆ ಬಂದಿದ್ರ?
ಹಾ, ಬಂದ್ರಿ ಸರ್, ಮೂರು ಸಲ ಬಂದ್ರು.
ಹಾ, ನಿಮಗೆ ಇದರಿಂದ ಏನು ಖುಷಿ ಆಗತ್ತೆ? ಏನಾಗತ್ತೆ?
ಏ, ಖುಷಿ ಐತೆ ಸರ್, ಖುಷಿ ಐತೆ.
ಹಾ, ಅರವತ್ತು ಸಾವಿರ ದುಡಿದ ರೊಕ್ಕ ಅಲ್ವದ?
ಅದು ಹಮಾಲಿ ಮಾಡ್ತಾರೆ, ಎರಡು ಸಾವಿರ ಒಂದು ಸಾವಿರ ಅರವತ್ತು ಸಾವಿರ ಬರ್ತಾವೆ. ಕೂಡಿ ಇಟ್ಟಿದ್ರೆ ಇಟ್ಟಿನ್ರಿ ಸರ್.
ಹೌದಾ? ಹಮಾಲಿ ಮಾಡಿದ್ರು?
ಹಳ್ಳ್ಯಾಗ ಇಟ್ಟಿನ್ರಿ, ಹಮಾಲಿ ಮಾಡಿ.
ಹೌದಾ? ಈಗ ಕೂಡಿಟ್ಟಿದ್ದಲ್ಲ ನಾವ ಈಗ ನಿಮ್ಮ ರೊಕ್ಕ ಅಕೌಂಟಿಗೆ ಬಂದ ದುಡ್ಡು ಚೆಕ್ ಮಾಡಿದ್ರಿ?
ಹ್ಮ್. ಹಾ, ಆಯ್ತು.
ಅಥವಾ ಕರ್ಗ ಮಾಡಿದ ಅಮೌಂಟ್ ಸರ್ ಸಾಹೇಬರು ಕೊಡ್ತಾರೆ ತಗೋರಿ.
ತಗೋರಿ. ಒಳ್ಳೇದಪ್ಪ.
ಆಯ್ತಲ್ಲ, ಖುಷಿ ಆದೆ.
ಹ್ಮ್,
ಏ, ಖುಷಿ ಆಯ್ತು, ಖುಷಿ ಆಯ್ತು.
ಹಾ,
ಒಳ್ಳೇದಾಯ್ತು.
ಒಳ್ಳೇದಾಗ್ಲಿ.
ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.